ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವ್ಯೂವರ್ಸ್ಗೆ. ನೋಡ್ರಿ, ನಾನು ಇಲ್ಲಿಂದ ವಿಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಡ್ಯೂಟಿಗೆ ಬಂದೇನ್ರಿ. ಟೈಮ್ ಬಂದು ಒಂಬತ್ತುವರೆ ಆಗಿಲ್ಲ, ಇನ್ನೂ ಒಂಬತ್ತು ಇಪ್ಪತ್ತಾಗದ. ನಂದು ಒಂಬತ್ತುವರೆಗೆ ಡ್ಯೂಟಿ ಸ್ಟಾರ್ಟ್ ಆಗ್ತೈತಿ. ಸೊ ಒಂದು ಹತ್ತು ನಿಮಿಷ ಟೈಮ್ ಇತ್ತು, ಅಲ್ಲಿವರೆಗೂ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ಟಾರ್ಟ್ ಮಾಡ್ಕೊಂಡೇನಿ. ಏನಿಲ್ಲ, ನಿನ್ನೆ ಮಧ್ಯಾಹ್ನವರೆಗೂ ನೋಡಿದ್ರಿ ನಮ್ದು ಸಂಕ್ರಾಂತಿ ಹಬ್ಬ ಎಲ್ಲ ಹೆಂಗಾಯ್ತ, ಏನು ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತಂದು. ಅದರದಾದ್ಮೇಲಿಂದ ವಿಡಿಯೋ ಈಗ ನಾನು ನೆಕ್ಸ್ಟ್ ಅಪ್ ಹಾಕ್ತೇನೆ. ಮತ್ತು ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ನಾನು ಭಾಳ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಇದ್ದ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಎಲ್ಲರೂ ನಂಗೆ ಭಾಳ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ರೆ, ಪಾಸಿಟಿವ್ ಆಗಿ ಹೇಳಿದ್ರು, ಇಲ್ಲ ಆಗ್ತೀನಿ ಮಾಡಕ್ಕ ನಿನ್ನ ಕಡೆ ಅಂತಂದು. ಆಲ್ಮೋಸ್ಟ್ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಸಿಕ್ಕಾಪಟ್ಟೆ ಜನ ನಂಗೆ ಪ್ರೋತ್ಸಾಹ ಮಾಡಿದ್ರು. ಸೊ ಎಲ್ಲರಿಗೂ ನಾನು thanks, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಈ ಇದರ ಇದ ಸಪೋರ್ಟ್ ಯಾವತ್ತೂ ನಂದು ವಿಲಾಗ್ಸಿಗೆ ಇರಲಿ, ಮುಂದೆನೂ ಇರಲಿ, ಹೀಗೆ ಇರಲಿ ಅಂತಂದು ಆಶಿಸ್ತೇನೆ. ನೋಡ್ರಿ, ಒಂಬತ್ತುವರೆ ಆಗಾಕ ಇನ್ನೊಂದು ಹತ್ತು ಹದಿನೈದು ನಿಮಿಷ ಐತಿ, ಹತ್ತು ನಿಮಿಷ ಐತಿ. ಒಂಬತ್ತುವರೆಯಿಂದ ಪಂಚಿಂಗ್ ಸ್ಟಾರ್ಟ್, ಒಂಬತ್ತುವರೆಯಿಂದ ಆರು ಗಂಟೆ. ಸೊ ಒಳಗೆ ಹೋದ್ಮೇಲೆ ಕೆಲ್ಸಕ್ಕೆ ಬಂದೇ ಬಂದ್ಮೇಲೆ ಕೆಲಸನ ಮಾಡೋಣ, ಇದೆಲ್ಲ ಬೇಡ. ಸೊ ಅದಕ್ಕೆ ಇನ್ನೂ ಟೈಮ್ ಇತ್ತಲ್ಲ, ಅದಕ್ಕೆ ಒಂದು ಬ್ಲಾಗ್ ಮಾಡಿದ್ರೆ ಆತು ಅಂತ ಸ್ಟಾರ್ಟ್ ಮಾಡ್ಕೊಂಡಿನಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಿಲಾಗ್ಸ್ನ ಎಲ್ಲರೂ ಇಷ್ಟು ಹರಸಿ ಹಾರೈಸ್ತೀರಿ ಅಂತ ಅನ್ಕೊಂಡಿರ್ಲಿಲ್ಲ. ನಿನ್ನೆ ಒಂದು ದಿನಕ್ಕೆ ನನಗೆ ಭಾಳ ಹೆಮ್ಮೆ ಅನ್ಸ್ಲಿಕತ್ತದ, ನನ್ನ ಬಗ್ಗೆ ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡ್ತಾರನ ಅಂತಂದು ಹೇಳಿ ಖುಷಿ ಆಗ್ಲಿಕತ್ತದ. ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಎಲ್ಲ ಒಟ್ಟು ಎಲ್ಲರೂ ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡ್ಯಾರ. ಕಮೆಂಟ್ ಹಾಕ್ಯಾರ, ಅಕ್ಕ ಮಾಡಿ ಆಗ್ತೈತಿ, ಆಲ್ the best ಅಕ್ಕ ಅಂತಂದು ಹೇಳ್ಬಿಟ್ಟು. So thanks, thank you so much. ಮಾಡ್ತೀನಿ ನನ್ನ ಪ್ರಯತ್ನ ಮೀರಿ ನಾನು ಹೆಚ್ಚಿನ ರೀತಿಯೊಳಗೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದು ಹೇಳ್ತೀನಿ. ಸೊ ಚಲೋ ನೋಡೋಣ ಬರ್ರಿ. ನಿನ್ನೆ ಹಬ್ಬ ಆದಮೇಲೆ ಸಾಯಂಕಾಲ ಅತ್ತಿ ಭವಾನಿ ಎಲ್ಲರೂ ಬಂದಿದ್ರು. ಅವ್ರ ಜೊತೆ ಸ್ವಲ್ಪ ಮಸ್ತ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದು ಏನೇನು ಮಾಡೀವಿ ನಿನ್ನೆ ಏನಿಲ್ಲ ನೋಡೋಣ, ಹಾಕ್ತೀನಿ. ನನ್ನ ಟೈಮ್ ಆಗಾಕ ಇನ್ನೊಂದು ಐದು ನಿಮಿಷ ಐತಿ. ಸೊ ಮತ್ತೆ ಸಿಗೋಣ, ಬಾಯ್. ಬರ್ರಿ, ನಿನ್ನಿದು ಏನೇನಾಗೈತೆ ಅಂತ ನೋಡ್ಕೊಂಬರ್ರಿ, ಹಾಕಿರ್ತೇನೆ.
ನೀವು ಏ
ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲ
ನೀನು ಕೊಡ
ಏ,
ಇಬ್ರಿಗೆ ಇಬ್ರಿಗೆ ಸಾಕ್ಬಿಡು ಬಾಯಾಗ.
ಎಳ್ಳು ಬೆಲ್ಲ ತಗೊಂಡೆ.
ಬೇಡ. ಆ ಮಾಡ.
ಒಳ್ಳೆ ಮಾತಾಡೋದು ಅಂತ ಹೇಳ.
ಏ, ಆ ಮಾಡು, ಆ ಮಾಡು.
ನೀನು ನೋಡು, ಇಬ್ರಿಗೆ ಒಂದ್ ದಿವಸ ಸಾಕ್ಬಿಡು.
ಆ ಮಾಡು. ಹಾ.
ಏ, ಬೀಳ್ತಿ ನೋಡು.
ಏ.
ಬೇಡ ಬೇಡ.
ಏ ಕೊಡ ಭವಾನಿ.
ಕೊಡಲಕ್ಕಿ.
ಏಯ್ ದೊಡ್ಡಮ್ಮ ಕಾಲ್ ಬರ್ತದೆ.
ಹ್ಮ್.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋದು ಅಂತ ನೋಡು, ಹೊಸ ಪದ್ಧತಿ ಅದು.
ಏ.
ಅಲ್ಲ, ಇವ್ರು ಅಂತಾರಲ್ಲ.
ವ್ಲಾಗ್ ಚಾಲ.
ನಾವೇನಂತೀವಿ? ಎಳ್ಳು ಬೆಲ್ಲ ತಿಂದ, ಎಳ್ಳು ಬೆಲ್ಲ ತಿನ್ನಂತಿಲ್ಲ, ಎಳ್ಳು ಬೆಲ್ಲದಂಗೆ ಇರೋದು.
ನಾವ್ ಹಂಗ ಅಂತೇವ್ ಮತ್ತ.
ಹಾಂ, ಹೌದು.
ನಮ್ಮ ಭಾಷೆ ಹಂಗ ಮತ್ತ, ಎಳ್ಳು ಬೆಲ್ಲ ತಿಂದು ಎಳ್ಳು ಬೆಲ್ಲ ಹಂಗ ಇರೋದಂತೇವೆ.
ಹ್ಞೂ.
ಏನ್ ಅನ್ಬೇಕ ನೀ ಅನ್ನೋ ಮಟ್ಟ ಬಿಡುಲ್ಲ.
ಇವ್ರದ್ದು ಹೊಸ ಭಾಷೆ.
ಏನ ತಿಂದೆ ಎಲ್ಲ ಹಿಡಿಲೆ. ಎಲ್ಲೂ ಬೆಲ್ಲ ತಿಂದು ಎಲ್ಲೂ ಬೆಲ್ದಂಗಿರೋದು.
ಎಲ್ಲಾರ್ಗೂ ಕೊಟ್ಟೆ.
ಆಯ್ತು. ಏ, ಅದ್ರಾಗ ಅಲ್ಲ, ಅದ ಅದ ಅದ್ರಾಗ ಮೊದಲು ಮಧ್ಯಾಹ್ನ ರೊಟ್ಟಿ ತಿನ್ನೋ ಮುಂದೆ ಅದನ್ನ ನೋಡೋ ಮಟ್ಟಕ್ಕೆ ಈಗ ಹೋಗುದಿಲ್ಲ ಊಟ.
ನೀ ಏನ್ ಬೇಕಾದ್ ಮಾಡ್ಕೋರಿ. ಹಾ.
ಅದ ಅದು
ಊಟ ನಿಂದ ಅದು.
ಅದ
ಏ, ಊಟ ಮಾಡೋ ಮುಂದೆ ಹತ್ಕೊಂಡಿರ್ತೇವೆ.
ಆಕಿಗೆ ಅದ ಟೈಮ್ ಪಾಸ್ ಮತ್ತ.
ಸುಮೀರ
ಆಕಿಗೆ ಅದ ಟೈಮ್ ಪಾಸ್ ಮತ್ತ.
ಇದು ನಮಗೆ ಹೆಂಗೆ ಗೊತ್ತಾಗ್ಬೇಕು? ಹಿಂಗೆ ಹಿಂಗೆ ಅನ್ಕೊಂಡ್ರೆ ನಾನು ಏನಪ್ಪ ಗದ್ದಲ
ಇಲ್ಲೇ ಇನ್ನೊಂದ್ ಲೈಟ್ ಹಾಕ್ರಿ.
ಐತೆ ಅಲ್ಲೇ ಅಲ್ಲೈತಿ.
ಐತಲ್ಲ, ಹತ್ತಲ್ಲ, ಲೈಟ್ ಹಚ್ಚ, ಹತ್ತಲ್ಲ ಹಂಗೆ.
ಐತಿ, ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ,
ಅಲ್ಲೇ ಐತಿ.
ಐತೆ ಐತೆ ಐತೆ.
ಅಲ್ಲೊಂದ್ ಐತಿ.
ರೊಕ್ಕನು ಕೊಡ್ಬೇಕು ಮತ್ ಕೇಕನು ಕೊಡ್ಸ್ಬೇಕ ನಿನಗ? ಅಲ್ಲ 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 ಅಲ್ಲ.
ಮುಂದೆ ಟೊಮೆಟೊ ಸಾರು ಮಾಡಿಟ್ಟು ಹೋಗ್ಬೈನಿ, ಆರ್ತದ ಅದು.
ಅಷ್ಟ ಮತ್ತ.
ಹ್ಞೂ, ಮತ್ತು ಅನ್ನನೂ ಮ ಆಗ ಹಾಕಿಬಿಡ.
ರಾತ್ರಿ ಉಣ್ಣಾಕ್ ಬೇಸಕತ್ತದ.
ಟೊಮ್ಯಾಟೊ ಬೇಡ, ಟೊಮ್ಯಾಟೊ ತಿಳಿ ಸಾರು ಮಾಡ್ಬಿಡು, ಬೆಸ್ಟ್ ಅದು. ಎಲ್ಲಿ ಕಾಣಂಗನೇ ಇಲ್ಲ.
ಬೇಡ, ಸೂಪ್ ಮಾಡ್ಕೊಂಡ್ ಕುಡಿಯೋರಂತ ಸೂಪ್ ಮಾಡ್ಕೊಂಡ್ ಇಟ್ರು ನಡಿತೈತಿ.
ಅದನ್ನ ಕುಡು.
ನಾವು ಟಮಾಟಿ ಸಾರ ಇವತ್ತ, ಟಮಾಟಿ ಸಾರ, ಅನ್ನ, ಪಲ್ಯ, ಮೊಸರು, ಖಾರ, ಚಟ್ನಿ, ಜೋಳದ ರೊಟ್ಟಿ, ಮುಗೀತು ನಡಿ.
ಚಲೋ ಅದೇ.
ಏ, ಮಧ್ಯಾಹ್ನ ಚಲೋ ಆಯ್ತು ಊಟ ಬರ್ತಾರಂತೇಳಿ ನಾವು ಅದೇ ಅನ್ಕೊಂಡಿದ್ದೆ ಅಲ್ಲಿ.
ಇಲ್ಲ, ಮತ್ ನಾನು ಮಾಡಿದ್ದೆಪ್ಪ.
ಸಜ್ಜೆ ರೊಟ್ಟಿ ನಮ್ಮದು, ಬದ್ನಿಕಾಯಿ ಪಲ್ಯ.
ತಿನ್ಬೇಕು.
ಒಂದಿಗೆ ಇದು ಜೋಳದ ರೊಟ್ಟಿ ಅಲ್ಲ, ಇದು ಸಜ್ಜೆ ರೊಟ್ಟಿ.
ಹಂಗ ಅನ್ಕೊಂತ ತಿಂತಾರ ಮಮ್ಮ.
ತಿಂದ್ಬಿಡೋದು.
ತಿನ್ನೋದು ತಿನ್ನೋದು ಮುಂದೆ ಏನ್ ಆಗಂಗಿಲ್ಲ ಅದ.
ಹ್ಞೂ, ಹಾಂ
ಆಮೇಲೆ ಜ ಕೆಲಸ ಅದ.
ಹಾಂ, ಜೋಳದ ರೊಟ್ಟಿ ತಿನ್ನೋ ಮುಂದೆ ಸರಿ ನಾವು
ಹೊಟ್ಟೆ ಒಳಗ್ ಗಡಬಡಕತೆ.
ಹಾ, ಇದ ಸಜ್ಜಿ ರೊಟ್ಟಿ ಅಂತ ತಿನ್ನೋದು.
ಏನು ಅನ್ನೋದು? ಹಾಂ, ಹಂಗೆ ಹಂಗೆ ಮಾಡ್ಬೇಕು.
ಹಂಗ ಹಂಗ ತಿಂದೀವಿ ಇವತ್ತ. ನಿಮ್ಗೆ ಅರ್ಥ ಆಗತ್ತೆ. ಈಗ ನಾವ್
ಏ, ಇಲ್ಲ ಇಲ್ಲ,
ನಾವ್
ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ.
ಅಪ್ಪ ಅಪ್ಪ,
ನಾವ್ ಹಿಂದಿನೂ ನೋಡ್ತಿದ್ವಿ, ಹಿಂದಿ ಮಸ್ತ್.
ಹಿಂದಿ.
ಅಲ್ಲಿ ಹೊಡೆದ್ರು ಬಡದ್ರು ಕೇಳಾರ ಇರಂಗಿಲ್ಲ, ಎತ್ತೆತ್ ಹೋಗಿತ್ತಾರ ಅಲ್ಲಿ.
ಎರಡು ಪೀಸಸ್ ಕೊಡು.
ಫಸ್ಟ್ ಕೆಲವೊಂದು ಒಂದ್ ಮೂರ್ನಾಲ್ಕು ಸೀಸನ್ ಹಿಂದಿ ನೋಡೀನಿ.
ಅಪ್ಪ ಹಾಯ್ ಮಮ್ಮಿ.
ಇಲ್ಲ, ಮೊದಲು ಹಿಂದಿ ಭಾಳ ನೋಡಿದ್ದೆ.
ಹಾಯ್, ನಮ್ಮ ಮೈನಿ ಚಾನೆಲ್ ಸಪೋರ್ಟ್
ಕನ್ನಡಕ್ಕಿಂತ ಹಿಂದಿ ನೋಡ್ತಿದ್ದೆ.
ನಾವ ಹಿಂದೂ ನೋಡೋದಕ್ಕ ನಮ್ಮಪ್ಪ ಹಿಂದಿ ಚಾನಲ್ ಕರೆನ್ಸಿನ ಹಾಕಿಸ್ತಿದ್ದಿಲ್ಲ,
ಮಾಡ್ರಿ.
ಹ್ಮ್ ನಾವ್ ಅದನ್ನ ನೋಡೋದಕ್ಕ ನಮ್ ಚಾನಲ್ ತೆಗಿಸ್ಬಿಟ್ಟ, ಬರೇ ಕನ್ನಡ
ಬರೇ ಕನ್ನಡ ಅಷ್ಟ ಹಾಕಿಸಿದ್.
ಅವಾಗ ನಮ್ಮ ಮೊದಲೇ ಹೆಂಗಿತ್ತು, ಬೇರೆ ಏನು ಮೊಬೈಲ್ನಾಗ ಅಂತ ಏನು ಇದ್ದಿದ್ದಿಲ್ಲ.
ಸಾಧ್ಯನೇ ಚೀಟಿ ಆಡಕ್ ಬರಂಗಿಲ್ಲ.
ಬರೀ ಹಿಂದಿ ಚ ಇದು ಪ್ರೋಗ್ರಾಮ್.
ಯಾರ್ಯಾರು ಆಡೋದು? ನಾ ಮೂರ ಮಂದಿ.
ನ್ಯೂ ಇಯರ್ಗಂತೂ ಸಿಕ್ಕಾಪಟ್ಟೆ ಪ್ರೋಗ್ರಾಮ್ ಅದು
ಹೌದು.
ಮೂರ ಮಂದಿ
ಅವು
ನೋಡ್ತಿದ್ದೆ ನಾನು
ಮಂದಿ ನಿಮ್ಮ ಅತ್ತಿನ ಕರಿ
ಅವಾರ್ಡ್ಸ್, ಇದು ಸೈಮಾ ಅವಾರ್ಡ್,
ಭಾಳ. ಅವಾಗ
ಬರ್ತಾಳಂತ.
ಫಿಫಾ ಅವಾರ್ಡ್ ಚಾಲು.
ಪಿಕ್ಚರ್, ಧಾರಾವಾಹಿ,
ಏ ಬೇಡ ನೀನು.
ಮತ್ತು ಎಮ್ ಟಿ ವಿ ರೋಡಿಸ್ ಅಂತ ಬರ್ತಿತ್ತು ಎಮ್ ಟಿ ವಿ.
ಕಾರ್ಯಕ್ರಮ ಬಂದು ನೋಡ್ತೀವಿ.
ಈಗೂ ಐತದ, ಈಗ ಈಗ ಚಾಲು ಐತಿ.
ಅದು ಈಗೂ ಐತಿ.
ನಮ್ಮ ಮಮ್ಮಿ ಚಾನೆಲ್ ಸಪೋರ್ಟ್ ಮಾಡ್ರಿ ಪ್ಲೀಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವಾಗ ನೋಡಿದ್ದು ನೋಡ್ಬೇಕಾದ್ರೆ ಅದು ನಾವು ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದೆ ನಾನು. ಭಾಳ ಇತ್ತು ಅದು.
ನಾನ್ ನೋಡ್ತೇನೆ ಈಗ ನಮ್ಮ ಏನ್ ಅದ್ನ ನೋಡ್ತಿ ಬರೇ ಅಂತ.
ಅತ್ತಿ, ಇದು ಆ ಸೇಫ್ನ ಒಂದು ಇದ್ರೂ ಇಬಾರ್ದು, ಅದು ಹೋಗು ಸೇಫ್. ಈಗ ಈ ಕಡೆ ಬಾರಿ.
ಏನು ಮಾಡತ್ತೀರಿ?
ಇದು ಕಂಪ್ಯೂಟರ್ ಕಂಪ್ಯೂಟರ್ ಡ್ರಾಯಿಂಗ್ ಮಾಡತ್ತೀವಿ.
ಡ್ರಾಯಿಂಗ್ ಮಾಡತ್ತೇವಿ.
ಏನು ಡ್ರಾಯಿಂಗ್ ಮಾಡತ್ತೀರಿ?
Shapes.
Shapes drawing.
Shapes drawing ಮಾಡತ್ತೀರಿ. Laptop use ಮಾಡಕ್ಕೆ ಬರ್ತೈತೆ ನಿಮಗೆ?
ಹಾಂ ರೀ, ಬರ್ತೈತ್ರಿ.
ಅಯ್ಯ,
ಹೌದ್ರಿ, ಮಾಡಿರಿ.
ಹಾಂ ರೀ.
ಏನು ಡೌಟ್ ಕೇಳತ್ತಾನವ?
ಅವು ಇದನ್ನ ಡೌನ್ ಕೇಳತ್ತನ್ರಿ.
ಏನು ಡೌಟ್ ಅದ?
ಹೇಳ.
ಇದು ಇದು ಇವಾಗ ಇದು ಆರೆಂಜ್ ಕಲರ್ ಇದು ಹಾಕ್ಬೇಕು ಯಾರು.
ಫ ಕಲರ್ ಫಿಲ್ ಮಾಡ್ಬೇಕಾಗೈತಿ, ನಿಂಗೆ ಗೊತ್ತಾಗತ್ತಿಲ್ಲ, ಸೊ ಅಕ್ಕನ ಹೆಲ್ಪ್ ತೊಗೊಳತ್ತಿ. ಹ್ಞೂ, ಏನು ಮಾಡಬೇಕು ಅದಕ್ಕೆ? ಓ, ಕಲರ್ ಸೆಲೆಕ್ಟ್ ಮಾಡ್ಕೋಬೇಕು, ಕಲರ್ ಸೆಲೆಕ್ಟ್ ಮಾಡ್ಕೋಬೇಕು.
ಫಸ್ಟ್ ಕಲರ್ ಒನ್ ಬೇಕ.
ಹ್ಞೂ
ನಿಂಗೆ ಯಾವ ಕಲರ್ ಬೇಕಾ?
ಆರೆಂಜ್.
ಇದು
ಹಾಂ,
ಯಾವ್ದು ಬೇಕು ಇದ್ರೊಳಗೆ?
ಇದು
ಸಾತ್ವಿಕ್ ನೋಡ್ಕೊ ಆಕಿ ಹೆಂಗೆ ಮಾಡ್ತಾ ಅಂತಂದು.
ಆರೆಂಜ್.
ನಮ್ಮ ಅಣ್ಣಂಗೆ ಗೊತ್ತ.
ಒನ್ ಮಿನಿಟ್, ಇದು ಆರೆಂಜ್.
ತಡಿ, ಇನ್ನೂ ಕಲ್ಕೊ ಆಕಿ ಕಡೆ, ಆಕಿ ಏನು ಹೇಳ್ತಾಳಂತ.
ಹಾಂ, ಆರೆಂಜ್.
ಅದು ಬಾಯಾಗಿನ ತೆಗಿ, ಏನದ?
ಇದ್ರೊಳಗೆ ಏನು ಬೇಕಾ?
ತಡಿ, ನಾ ಹೇಳ್ತೀನಿ ನಾ ಮಾಡೋದಂತ ಏನು.
ಥೂ, ಗ್ರೀನಾ? ಸಾರಿ. ಹಾಂ, ನಾವು this one minute, I will take blue blue here.
Blue blue. This also blue.
ಏ, it will not come. Okay,
Okay.
ನಾವು green green.
Look.
Clear ಆತ ಡೌಟ್?
ಹಾಂ ಹಾಂ, Thank you cow.
ಗೊತ್ತಾಗ್ಲಾರ್ದಕ್ಕ ಗೊತ್ತಾತಾ? ಸೊ thanks ಹೇಳಿ ಮತ್ತಕ್ಕೀಗ.
Thanks, welcome.
ನಾ ಮಾಡ್ತೀನಿ second.
One minute, one minute.
Wow, super colour. <laughs> ಯಾರು ಮಾಡಿದ್ದಿದು?
Satvik Mardannavar.
Save ಮಾಡ್ರಿ ಮತ್ತೆ ಅದನ್ನು.
Okay, I will save. How to to save? I will.
ಅದ
ತೋರಿಸು ಅವನಿಗೆ ನೀ ಯಾವ ಥರ ಸೇವ್ ಮಾಡ್ತಿ ಅಂತಂದು.
ಹಾಂ, one minute, I will
ಅಮ್ಮಿ, ಅದನ್ನ ಸ್ಕ್ರೀನ್ಶಾಟ್ನಾಗ ಹಾಕೋದು.
file
ಎದ್ರಾಗ?
ಸ್ಕ್ರೀನ್ಶಾಟ್ನಾಗ.
ಸ್ಕ್ರೀನ್ ಶಾಟ್ನಾಗ, ಫೈಲ್ನಾಗ.
save. ಹಾಂ,
ಅಲ್ಲ, ಒಂದೊಂದು ತರಿ.
ಹೆಸರು ಕೊಡ್ರಿ ಅದಕ್ಕೆ, ಏನಂತ ಒಂದು ನೇಮ್ ಕೊಡ್ರಿ, title.
here, see see one minute.
ತಡಿ, ಬೇಡ.
Enter. How to go go back space, back space.
Where is back face?
Back page ಹುಡುಕು ಇಲ್ಲ ಐತಿ.
ಅಪ್ಪ, ನಾನು where is you see?
ತಡಿ, ಬ್ಯಾಕ್ ಪೇಜ್ ಇಲ್ಲ.
ಐತಿಲ್ಲ.
ಅಲ್ಲ ಅಲ್ಲ ಅಲ್ಲ.
One minute.
ಏ, ಬ್ಯಾಕ್ ಪೇಜ್ ಬೈದಿಲ್ಲ ಸರ್.
ಹಾಂ, ಏ, see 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 I type as a Satvik Marda Satvik drawing. ಹಾಂ,
Whatever what you like.
Satvik drawing by
Satvik
drawing.
ನಿಮ್ಮಿಬ್ಬರ ಹೆಸರೇನು?
Satvik and Sanvi drawing.
ಅಲ್ಲ, ನಿಮ್ಮಿಬ್ಬರ ಹೆಸರೇನು ಅಂತ ಕೇಳಾತೀನಿ.
Satvik, Sanvi.
Satvik and Sanvi.
ಯಾವ ಕ್ಲಾಸ್ ಸ್ಟಡಿ ಮಾಡತ್ತೀರಿ ನೀವು?
I am fourth.
I am at the second.
Second third?
Second.
ಡೌಟ್ನ್ಯಾಗ ಅದೇನು?
Second.
ಹ್ಞೂ, ಪಕ್ಕಾ ಪಕ್ಕಾ ಸೆಕೆಂಡ್ ಕ್ಲಾಸ?
Huh? ಪಕ್ಕ.
ಯಾವ ಸ್ಕೂಲ್ಗೆ ಹೋಗ್ತೀರಿ?
This
I am also going J S S.
J S S in which school?
Huh?
Dharwad.
Vidyagiri Dharwad. J S S J S S Shri Manjunatheshwara English Medium, Vidyagiri Dharwad.
Vidyagiri
Vidyagiri ಅಲ್ಲ, Vidyagiri Dharwad.
Vidyagiri Dharwad.
J S S Shri Manjunatheshwara English medium school, Vidyagiri Dharwad.
Dharwad.
I have done a drawing. It is nice.
ಇದು ಯಾರು ಮಾಡಿದ್ದು?
Hi
Sanvi Mardanavar. I.
ಆಮೆ I.
You are Saanvi Mardanavar?
Yes.
Confirm?
Yes.
ಪಕ್ಕ?
Yes. And he also helped me.
ಆಗೆಲ್ಲಾಗ ಅವ್ನು ಮಾಡಿದ್ದ, ಇವಾಗ ನೀನು ಮಾಡಿದ್ದೀನ?
Yes.
ಚಂದ ಐತಿ. ಆ ಕಡೆ ನಿಂತಿದ್ದು ನಿಮ್ಮ ತಮ್ಮನದ?
No, I.
ನೀನು ಹಂಗದಿ?
Hmm.
ಚಂದಾಗೈತಿ drawing.
Thank you.
Super. ನೋಡ್ರಿ, ನಮ್ಮ ಸಾನ್ವಿ ಡ್ರಾಯಿಂಗ್ ಮಾಡ್ಯಾಳ, ಹೆಂಗಾಗೈತೆ ಅಂತಂದು ಹೇಳ್ರಿ ಆಕಿಗ. ಸಾತ್ವಿಕ್ನು ಅವಾಗಲೇ ಮಾಡಿದ್ದ, ಇವಾಗ ಸಾನ್ವಿ ಮಾಡ್ಯಾಳ. ಅವಂದೆಲ್ಲ ಐತಿ, ಓಪನ್ ಮಾಡ ಒಂದು.
ಅದೇ ಶಟ್ ಡೌನ್.
ಏ ಅದು ಕ್ಲೋಸ್ ಮಾಡು, ಅದು ಮಿನಿಮೈಸ್ ಮಾಡಿದಲ್ಲ ನೀನು. ಹೊರಗೆ ಬಾ, ಹೊರಗೆ ಬಾ, ನೀ ಹೊರಗೆ ಬಾ, ಕ್ಲಿಕ್ ಮಾಡು.
ಶಟ್ ಡೌನ್ ಇದೆ. ಹ್ಮ್.
ಅಲ್ಲಿ ಮಿನಿಮೈಸ್ ಮಾಡಿದ್ದು ಓಪನ್ ಮಾಡೋದನ.
What?
Paint ಎಲ್ಲೈತಿ?
ಹಾಂ.
ಪೇಂಟ್ ಮಿನಿಮೈಸ್ ಮಾಡಿದ್ದು
ಹ್ಮ್.
ಕ್ಲೋಸ್ ಮಾಡೋದನ್ನ. ನೋಡ್ರಿ, ಇದು ನಮ್ಮ ಸಾತ್ವಿಕ್ ಮಾಡಿದ್ದ ಪೇಂಟ್. ಬಾಜು ತಗೋ. ಇದು ನಮ್ಮ ಸಾನ್ವಿ ಮಾಡಿದ ಪೇಂಟ್. ಇಬ್ಬರದು ಪೇಂಟ್ ಹೆಂಗೈತಿ ತಿಳಿಸ್ರಿ. ಕುಂತ್ಕೊಂಡು ಮಾಡ್ಯಾರ ಎಷ್ಟೊತ್ತಿನ ಮಟ್ಟ.
ಗುಡ್ ಮಾರ್ನಿಂಗ್ ಎಲ್ಲ ಯೂಟ್ಯೂಬ್ ವ್ಯೂವರ್ಸ್ಗೆ. ನೋಡಿದ್ರಿ ನಿನ್ನೆ ವ್ಲಾಗ್ಗೊಳಗೆ ಏನೇನೆಲ್ಲ ಆಯ್ತಂತ. ಅತ್ತಿ ಭವಾನಿ ಎಲ್ಲ ಬಂದಿದ್ರು, ಮಸ್ತ್ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ. ನಿನ್ನೆ ಅಷ್ಟೆಲ್ಲ ಅಡುಗೆ ಎಲ್ಲ ಊಟ ಮಾಡಿದ್ವಲ್ಲ, ಇವತ್ತು ಕರಿ ಮಾಡಿದ್ವಿ ರೀ ನಾವು. ಕರಿ ಹಬ್ಬ, ಸೊ ದೋಸೆ ಮಾಡಿದ್ದೆ. ಮುಂಜಾನೆ ಮಕ್ಕಳೆಲ್ಲ ಟ್ಯೂಷನಿಗೆ ಸ್ಕೂಲಿಗೆ ಹೋಗ್ತಾರೆ, ಸೊ ಜಲ್ದಿ ಜಲ್ದಿ ಅವ್ರ ಟಿಫಿನಿಗೆ ಆಗಬೇಕಲ್ಲ, ಟಿಫಿನಿಗೆ ರೆಡಿ ಮಾಡೋಕಂತ ಬೆಳಿಗ್ಗೆ ಎದ್ದ ತಕ್ಷಣ ನಾನು ರೂಟೀನ್ ಸ್ಟಾರ್ಟ್ ಮಾಡಿದೆ. ದೋಸೆ ಮಾಡಿ, ಚಟ್ನಿ ಮಾಡಿ, ಪಲ್ಯ ಮಾಡಿ ಅವ್ರ ಟಿಫಿನಿಗೆ ಹಾಕಿ ಪ್ಯಾಕ್ ಮಾಡಿದೆ ಮುಂಜಾನೆ. ನೋಡಿದ್ರಲ್ಲ ನಮ್ಮ ಮನೆಯೊಳಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡಿದ್ರೆ ಯಾವ ರೀತಿ ಆಗ್ತೈತಿ ಅಂತಂದು. ಈ ರೀತಿಯಾಗಿ ನಿನ್ನೆ ದಿನ ನಾವು ಕಳೆದ್ವಿ ನೋಡ್ರಿ. ಮತ್ತು ಮುಂದಿಂದ ನಿನ್ನೆ ನನ್ನ ಮಕ್ಕಳು ಡ್ರಾಯಿಂಗ್ ಮಾಡಿದ್ದು ಹೆಂಗೆ ಅನ್ನಿಸ್ತು ಎಲ್ಲರೂ ಸ್ವಲ್ಪ ಹೇಳ್ರಿ. ಅವ್ರು ಭಾಳ ಖುಷಿಯಾಗಿತ್ತು. ನನ್ನ ಮಗ ಹಠ ಮಾಡ್ಕೊಂಡಿದ್ದ, ಅದರ ಸಂಬಂಧ ಕಂಪ್ಯೂಟ್ರ್ ಕೋಡ್ ನನಗೆ ಡ್ರಾಯಿಂಗ್ ಮಾಡ್ತೇನೆ ಅಂತಂದು ಹೇಳಿ ಸೊ ಕೊಟ್ಟಿದ್ದೆ. ಅವರಿಬ್ಬರು ಡ್ರಾಯಿಂಗ್ ಮಾಡಿದ್ರು, ಹೆಂಗೆ ಅನ್ನಿಸ್ತು ಹೇಳ್ರಿ. ಬರ್ರಿ ಎಲ್ಲರೂ ದೋಸೆ ತಿನ್ನಕ್ಕೆ, ನಾಷ್ಟ ಮಾಡಕ್ಕೆ ನಮ್ಮ ಮನೆಗೆ. ದೋಸೆ ಅಂತೂ ರೆಡಿ ಆಗ್ಲಿಕತ್ತವು ಬಿಸಿ ಬಿಸಿದು. ಎಲ್ಲರೂ ಬರ್ರಿ ನಾಷ್ಟ ಮಾಡೋನು. ನಿಮ್ಮ ಮನೆಯೊಳಗೆ ಕರಿ ಹಬ್ಬಕ್ಕೆ ನೀವೆಲ್ಲ ಏನು ಸ್ಪೆಷಲ್ ಮಾಡಿರಿ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇಷ್ಟ ಹೇಳೋದು, ಮತ್ತೇನೂ ಇಲ್ಲ. ನೋಡಿರಿ ಮುಂದೆ ಏನಾಗ್ತೈತೆ ಅಂತಂದು. ಸ್ಕ್ ಮಕ್ಕಳೆಲ್ಲ ಸ್ಕೂಲಿಗೆ ರೆಡಿ ಆಗ್ಲಿಕತ್ತಾರ.
Good morning. I am going to school. Bye.
Bye Sanamma.
Bye.
ಇಲ್ಲೇ ನಿಂದ್ರಿ, ವ್ಯಾನ್ ಆ ಕಡೆ ಬಂದ್ರೆ ಆ ಕಡೆ ಓಡ್ರಿ, ಈ ಕಡೆ ಬಂದ್ರೆ ಈ ಕಡೆ ಓಡ್ರಿ.
Okay.
ನಾವೆಲ್ಲ ಅಂತಮ್ಮ. Welcome back ಎಲ್ಲ ನನ್ನ ಯೂಟ್ಯೂಬರ್ಸ್ಗೆ. ನೋಡಿದ್ರಲ್ಲ ನನ್ನ ವೀಡಿಯೋ, ಅದ್ರೊಳಗೆ ಸ್ವಲ್ಪ ಮಾತಾಡೋದ್ರಾಗ ಹೆಚ್ಚು ಕಡಿಮೆ ಆಗೈತಿ, ಸ್ವಲ್ಪ ಅರ್ಥ ಮಾಡ್ಕೊರಿ. ಯಾಕಂದ್ರೆ ಫಸ್ಟ್ ಟೈಮ್ ಅಲ್ಲ, ಒಂದು ಸ್ವಲ್ಪ ನರ್ವಸ್ ಆಗಿರ್ತೈತಿ, ಮಾತು ಮಾತನಾಡೋದ್ರಾಗ ಹೆಚ್ಚು ಕಡಿಮೆ ಆಗಿರ್ತೈತಿ. ನಿನ್ನೆ ನಮ್ಮ ಮನೆಯೊಳಗೆ ಏನೇನು ನಡೀತು ಅಂತ ನಾನೆಲ್ಲ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡೀನಿ. ಮುಂದೆ ಮತ್ತೇನಾಗ್ತೈತಿ ಅದನ್ನ ಎಲ್ಲ ಶೇರ್ ಮಾಡ್ಕೋತೀನಿ. ನಾನು ಈಗಷ್ಟೇ ಜಸ್ಟ್ ಕೆಲಸದಿಂದ ಮನೆಗೆ ಬಂದೆ, ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದೆ. ಸುಸ್ತಾಗೈತಿ, ಸ್ವಲ್ಪ ಖಡಕ್ ಚಹಾ ಮಾಡಿಕೊಂಡು ಚಹಾ ಕುಡಿಯೋಣಂತ. ಚಹಾ ಕುಡ್ದಾದ್ಮೇಲೆ ಅದಲ್ರಿ ಆ್ಯಸ್ ಯೂಶ್ವಲ್ ರುಟೀನ್ ಇರುತ್ತೆ, ಮಾಡೋಣ. ನಾನು ಇವತ್ತಿಗೆ ಇಲ್ಲಿ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್, ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಾರ್ದನ ಜಸ್ಟ್ ನೋಡ್ಲಿಕತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ಫಸ್ಟ್ ವೀಡಿಯೋನ ನಿಮಗೆ ಬರ್ತೈತಿ. ಸೊ ಅದಕ್ಕೆ ಯಾರು ಸಬ್ಸ್ಕ್ರೈಬ್ ಮಾಡ್ದನ ವೀಡಿಯೋ ನೋಡೋಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋ ನೋಡ್ರಿ, ಲೈಕ್ ಆದರೆ ಒಂದು ಲೈಕ್ ಬಟನ್ ಕೊಡ್ರಿ, ಮತ್ತು ಪಕ್ಕದಲ್ಲಿರೋ ಗಂಟೆ ಚಿತ್ರಕ್ಕೆ ಪ್ರೆಸ್ ಮಾಡಿರಿ. ಮೊದಲೆಲ್ಲ ಬೇರೆ ಯೂಟ್ಯೂಬರ್ಸ್ ಹೇಳೋ ಒಂದು ಏನು ಹೇಳ್ತಾರಪ್ಪ ಪದೇ ಪದೇ ಇದನ್ನು ಅಂತ ನನ್ಗೆ ಗೊತ್ತಿದೆ, ಬಟ್ ಈಗ ಅದೇನಂತ ಅದ್ರದ್ದು ವ್ಯಾಲ್ಯೂ ಏನಂತ ಈಗ ಅರ್ಥ ಆಗ್ಲಿಕತ್ತದ ನನಗೆ. ಎಲ್ಲರೂ ಆದಷ್ಟು ನಿಮ್ಮ ಲೈಕ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿರಿ. ಇನ್ನು ನಾನು ಹೆಚ್ಚಿನ ರೀತಿ ಒಳಗೆ ವೀಡಿಯೋಗಳನ್ನ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದು ಹೇಳ್ತಾ ಇದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಯ್ ಬಾಯ್, ನಮಸ್ಕಾರ.